ಸ್ವಾಮಿಯವರ ಆರಾಧನೆಯನ್ನು ಮಾಡಿಕೊಳ್ತಾ ಸ್ವಾಮಿಯವರನ್ನ ಶಬರಿಮಲೆಯತ್ತ ಪಯಣ ಮಾಡಬೇಕು ಅಂತ ಹೊರಟಿದ್ವಿ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ
ಪರವಾಗಿ ಅವರಿಗೂ ಸಹ ಮಾಲೆಯನ್ನು ಧಾರಣೆ ಮಾಡಿ ನಾವು ಸಹ ಧಾರಣೆ ಮಾಡಿಕೊಂಡು ಸ್ವಾಮಿಯವರ ಸನ್ನಿಧಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ನೀನೇ ಗತಿಯಪ್ಪ ನನಗೆ ನೀನೇ ಗತಿಯಪ್ಪ.
ಶ್ರೀ ಉದ್ಭವ dinne anjaneya swamy ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರದ ವತಿಯಿಂದ ಇಡೀ ವಿಶ್ವದಲ್ಲಿಯೇ ಪ್ರಪ್ರಥಮ ಬಾರಿಗೆ ಅಯೋಧ್ಯ, ಕಾಶಿ, ರಾಮೇಶ್ವರ, ಮುಕ್ತಿಧಾಮ, ನೇಪಾಳ, ಉತ್ತರ ಪ್ರದೇಶ, ಹೈದರಾಬಾದ್ಗಳನ್ನು ಸುತ್ತಿ ದೇವರನಾಡು ಕೇರಳದ ಶಬರಿಮಲೆ ಶ್ರೀ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಇರುಮುಡಿ ಹೊತ್ತು ಹೊರಟಿರುವ ಬಡಬಾಲನ dinne anjaneya swamy ಬಸಪ್ಪ.
ರಾಜಾದಿರಾಜನೇ ರಾಜಾದಿರಾಜನೇ ಸ್ವಾಮಿಯೇ ಅಯ್ಯಪ್ಪ ಕಿಲ್ಲಾಳಿ ವೀರನೇ ಕಿಲ್ಲಾಳಿ ವೀರನೇ ರಾಜಾದಿರಾಜನೇ.
ನೀನೇ ಅಲ್ಲವೇ ಅಯ್ಯಪ್ಪ, ಸುಂದರ ರೂಪ ಸುಗುಣ ವಿಲಾಸ ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ದರಗೆ ಓಡಿ ಬಾರೋ ಅಯ್ಯಪ್ಪ.
ಪಂದಳ ರಾಜನ ರಾಜಕುಮಾರ ನೀನೇ ಅಲ್ಲವೇ ಅಯ್ಯಪ್ಪ, ಸುಂದರ ರೂಪ ಸುಗುಣ ವಿಲಾಸ ನೀನೇ ಅಲ್ಲವೇ ಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ಧರೆಗೆ
ಭಕ್ತರನ್ನೆಲ್ಲ ಕಾಯಲು ಧರೆಗೆ ಓಡಿ ಬಾರೋ ಅಯ್ಯಪ್ಪ.
ತಾಯಿಯ ಬಯಕೆಯ ತೀರಿಸಲೆದ್ದು ಹುಲಿಯ ಹಾಲನು ತಂದಪ್ಪ, ಆಪತ್ಬಾಂಧವ ಅನಾಥ ರಕ್ಷಕ ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ.
ಸ್ವಾಮಿಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾಳಪ್ಪ ಕೈ ಹಿಡಿದನ್ನ ಕಾಪಾಡಪ್ಪ ಏ ಮನವಾಸ ಕಾನನವಾಸ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದಕ ತೋಂತೋ
ಓಂ ಶ್ರೀ ಸ್ವಾಮಿಯೇ ಮೂಲ ಗಣಪತಿ ಭಗವಾನೇ, ಸುಬ್ರಹ್ಮಣ್ಯ ಸೋದರನೇ, ಹರಿಹರ ಪುತ್ರನೇ, ಆಪದ್ಬಾಂಧವನೇ, ಅನಾಥ ರಕ್ಷಕನೇ, ಅಖಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಓಂ ಇಲ್ಲಾಳಿ ವೀರನೇ.
ಯಾರ ಕಾಣ ಸ್ವಾಮಿ ದಿಂದಕ ತೋಂತೋ ಚಿನ್ನಾಡಯ್ಯಪ್ಪ ಅಯ್ಯಪ್ಪ ಪಚ್ಚೆವ್ವ ಪಲ್ಲಕ್ಕಿ ಪಚ್ಚೆವ್ವ ಪಲ್ಲಕ್ಕಿ ಸ್ವಾಮಿಯಪ್ಪ ಶರಣಮಪ್ಪ
ಅಯ್ಯಪ್ಪ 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 ಸ್ವಾಮಿಯೇ.
ಭಗವಾನೇ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ.
ಓಂ ಶ್ರೀ ಸ್ವಾಮಿಯೇ.
ಅಯ್ಯಪ್ಪ
ತಕಡ್ರೆ ಜನ
ಅಯ್ಯಪ್ಪ ಶರಣಂ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ
ನಿತ್ಯ ಬ್ರಹ್ಮಚಾರಿಯೇ ಹರಿಹರ ಸುತನೇ ಆಪತ್ ಬಾಂಧವನೇ ಅನಾಥ ರಕ್ಷಕನೇ ಗುರುವೇ ಗುರುವಾಯೂರಪ್ಪನೇ ಓಂ ಶ್ರೀ ಸ್ವಾಮಿಯೇ ಶಬರಿ ಪೀಠವೇ ಅಯ್ಯಪ್ಪ ಸ್ವಾಮಿಯೇ ಪೀಠವೇ ನಿತ್ಯ ಬ್ರಹ್ಮಚಾರಿಯೇ ಕರ್ಪೂರ ಪ್ರಿಯನೇ ಗುರುವಿನ್ ಗುರುವೇ ಗುರುವಾಯೂರಪ್ಪನೇ ನಿತ್ಯ ಬ್ರಹ್ಮಚಾರಿಯೇ ಎರುಮಲೆ ಶಾಸ್ತ್ರವೇ
ಟೈಮ್ ಆಯ್ತು, ಇದೇನು ಕುಣಿಸ್ರಿ.
ನಿತ್ಯ ಬ್ರಹ್ಮಚಾರಿಯೇ ಅಯ್ಯಪ್ಪ ಸ್ವಾಮಿಯೇ ಸಣ್ಣಗೂರಿ ಸಣ್ಣಗೂರಿ
ಸ್ವಾಮಿ
ಭಗವತಾಚಾರ್ಯ ಭಗವದ್ಗುರುವೇ ನಮೋ ನಮಃ. ಭಗವತಾಚಾರ್ಯ ದೇವತಾ ಸಮೇತ ಬಸವಸ್ವಾಮಿ ನಮಸ್ತು. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪನ ಸನ್ನಿಧಿಗೆ ಈ ದಿನ ಮಹಾಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರದಿಂದ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಕ್ಷೇತ್ರದ ವತಿಯಿಂದಾಗಿ ಇವತ್ತು ಸ್ವಾಮಿಗೆ ಸಂಬಂಧಪಟ್ಟಂತೆ ಆಂಜನೇಯ ಸ್ವಾಮಿಯವರ ಸನ್ನಿಧಿಯಲ್ಲಿ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಸ್ವಾಮಿಯವರ ಆರಾಧನೆಯನ್ನು ಮಾಡಿಕೊಳ್ತಾ ಸ್ವಾಮಿಯವರನ್ನ ಶಬರಿಮಲೆಯತ್ತ ಪ್ರಯಾಣ ಮಾಡಬೇಕು ಅಂತ ಹೊರಟಿದ್ವಿ. ಈ ಹಿಂದೆ ಸ್ವಾಮಿಯವರಿಗೆ ಸಂಬಂಧಪಟ್ಟಂತೆ ಸ್ವಾಮಿಯವರು ಅಂದರೆ ಈ ದೇಶ ಪೂರ ನಮ್ಮ ಭಾರತ ದೇಶ ಏನಿದೆ, ಈ ಭಾರತ ದೇಶಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂಥ ದೇವಸ್ಥಾನಗಳು, ದೇವ ಗಣತಿಗೆ ಸಂಬಂಧಪಟ್ಟಂತೆ ಏನು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತೆ ಮೂಲ ದೇವಸ್ಥಾನಗಳಿದೆ. ಅಯೋಧ್ಯೆ ಆಗಿರ್ಬೋದು, ಕಾಶಿ ಆಗಿರ್ಬೋದು, ಅಥವಾ ಗಯಾ ಅಥವಾ ಮುಕ್ತಿನಾಥ್, ನೇಪಾಳ ಮುಕ್ತಿನಾಥ್ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂಥ ಕ್ಷೇತ್ರಗಳನ್ನು ಈಗಾಗಲೇ ಸ್ವಾಮಿಯವರ ಒಂದು ವರ್ಷದ ಜರ್ನಿಯಲ್ಲಿ, ಅಂದರೆ ಒಂದು ವರ್ಷ ಪಟ್ಟಾಭಿಷೇಕ ಆಗಿ ಒಂದು ವರ್ಷ ಕಳೀತಾ ಬಂದಿದೆ. ಈ ಒಂದು ವರ್ಷದಲ್ಲಿ ಸ್ವಾಮಿಯವರ ಪಟ್ಟಾಭಿಷೇಕಕ್ಕೆ ಮುಗಿದ ತದನಂತರದಲ್ಲಿ ಒಂದು ವರ್ಷದ ಸಂಭ್ರಮದಲ್ಲಿ ಈಗಾಗಲೇ ಗಯಾ ಮತ್ತು ಇತರೆ ದೇವಸ್ಥಾನಗಳು, ಕ್ಷೇತ್ರಗಳು, ಮುಖ್ಯ ಕ್ಷೇತ್ರಗಳನ್ನು ಈಗಾಗಲೇ ಯಾತ್ರೆ ಮುಗಿಸ್ಕೊಂಡ್ಬಂದಿದ್ದಾರೆ. ಈಗ ಈಗ ದೇವನಾಡಿಗೆ ಸಂಬಂಧಪಟ್ಟಂತೆ ನಮ್ಮ ಕೇರಳ ದೇವನಾಡಿಗೆ ಸಂಬಂಧಪಟ್ಟಂತೆ ಸ್ವಾಮಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೋಸ್ಕರವಾಗಿ ಅವರಿಗೂ ಸಹ ಮಾಲೆಯನ್ನು ಧಾರಣೆ ಮಾಡಿ ನಾವು ಸಹ ಧಾರಣೆ ಮಾಡಿಕೊಂಡು ಸ್ವಾಮಿಯವರ ಸನ್ನಿಧಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ದಿನ ಕಾಶಿ ಕಾಶಿಯಿಂದ ಬಂದಿದ್ದಾಗಿದೆ. ಈಗ ಶಬರಿಮಲೆಗೆ ಹೋಗಿ ಶಬರಿಮಲೆಯಿಂದ ನಾವು ಇಲ್ಲೇ ನಮ್ಮ ರಾಮೇಶ್ವರಂಗೆ ಹೋಗುವಂಥ ಪ್ರಯತ್ನವನ್ನು ಇಟ್ಕೊಂಡಿದ್ದೀವಿ. ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ತದನಂತರ ಕುಮಾರಿ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ರಾಮೇಶ್ವರಕ್ಕೆ ಕರ್ಕೊಂಡೋಗಿ ರಾಮೇಶ್ವರಕ್ಕೆ ಕಾಶಿಯಿಂದ ರಾಮೇಶ್ವರದವರೆಗೂ ಎಂಬುವಂಥ ಗಾದೆಯನ್ನು ಪರಿಪೂರ್ಣ ಮಾಡಬೇಕು ಅಂತೇಳಿ ಹೊರಟಿದ್ದೀವಿ. ಈ ಕಾರ್ಯ ಕೈಂಕರ್ಯದಲ್ಲಿ ಸ್ವಾಮಿಯವರು ಸಾಕಷ್ಟು ರೀತಿಯಾದಂಥ ಭಕ್ತ ಮಹರ್ಷಿಗಳನ್ನು ಕೊಟ್ಟಿದ್ದಾರೆ. ಈ ಭಕ್ತ ಮಹರ್ಷಿಗಳ ಸಹಾಯದೊಂದಿಗೆ ಸ್ವಾಮಿಯವರನ್ನು ಕರೆದೊಯ್ತಾ ಇದ್ದೀವಿ. ಎಲ್ಲ ರೀತಿಯಾದಂಥ ಭಕ್ತ ಮಹರ್ಷಿಗಳು ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀವಿ. ತದನಂತರದಲ್ಲಿ ಲೋಕ ಕಲ್ಯಾಣಾರ್ಥಕವಾಗಿ ಮಾತ್ರವೇ ನಾವು ಈ ಕೈಂಕರ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಹಸ್ರ ಸಾಲಿಗ್ರಾಮಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸ ಎಲ್ಲ ರೀತಿಯಂಥ ನಮ್ಮ ಭರತ ಭೂಮಿಯಲ್ಲಿರುವಂಥ ಎಲ್ಲ ರೀತಿಯ ಗಂಗಾಜಲವನ್ನು ಸಂರಕ್ಷಣೆ ಗಂಗಾಜಲವನ್ನು ತಂದು ಸ್ವಾಮಿಯವರ ಸಾಲಿಗ್ರಾಮಗಳಿಗೆ ಪುನರ್ಚೇತನವನ್ನು ಕೊಟ್ಟು ಪುನರ್ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕೈಂಕರ್ಯಗಳನ್ನು ಮಾಡಬೇಕು. ಈ ಕ್ಷೇತ್ರವನ್ನು ಉನ್ನತವಾದಂಥ ಕ್ಷೇತ್ರವನ್ನಾಗಿ ಬೆಳಗಿಸಬೇಕು ಎಂಬುವಂಥ ಪ್ರಯತ್ನದಿಂದ ಹೊರಟಿದ್ದೀವಿ. ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಸ್ವಾಮಿ ಶರಣಮಯ್ಯಪ್ಪ. ಅದೇನು ತಂದಿಲ್ಲ, ಅವ್ರಿಗೇನೋ ಒಂದು ಆಶೀರ್ವಾದ ಅಂತ ಕೊಟ್ಟು ಕಳಿಸಿ, ಕೊಡಿ ಬೇಗ. ಬೆಳ್ಳು ಸ್ವಾಮಿ.
ವಾಹನ ಶರಣಂ ಗಣೇಶ.
ಮೂಷಿಕ ವಾಹನ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ.
ಅಯ್ಯಪ್ಪ ಸೋದರ ಶರಣಂ ಗಣೇಶ.
ಅಯ್ಯಪ್ಪ ಸೋದರ ಶರಣಂ ಗಣೇಶ.
ಷಣ್ಮುಖ ಸೋದರ ಶರಣಂ ಗಣೇಶ.
ಷಣ್ಮುಖ ಸೋದರ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ.
ಹರಿಹರ ಸುತನೇ ಶರಣಂ ಗಣೇಶ.
ಹರಿಹರ ಸುತನೇ ಶರಣಂ ಗಣೇಶ.
ಅಂಬಾ ಸುತನೇ ಶರಣಂ ಗಣೇಶ.
ಅಂಬಾ ಸುತನೇ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ.
ಗಣೇಶ ಶರಣಂ
ಶರಣಂ ಗಣೇಶ.
ಈಶ್ವರ ಪುತ್ರ ಶರಣಂ ಗಣೇಶ.
ಪಾರ್ವತಿ ನಂದನ ಶರಣಂ ಗಣೇಶ.
ಪಾರ್ವತಿ ನಂದನ ಶರಣಂ ಗಣೇಶ.
ಈಶ್ವರ ಪುತ್ರ ಶರಣಂ ಗಣೇಶ.
ಈಶ್ವರ ಪುತ್ರ ಶರಣಂ ಗಣೇಶ.
ಪಾರ್ವತಿ ನಂದನ ಶರಣಂ ಗಣೇಶ.
ಪಾರ್ವತಿ ನಂದನ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ.
ಗಣೇಶ ಶರಣಂ ಶರಣಂ ಗಣೇಶ.
ಆಪ
ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಆಪತ್ ಬಾಂಧವ ಮುರುಗಯ್ಯ.
ಆಪದ್ ಬಾಂಧವ ಮುರುಗಯ್ಯ.
ಅನಾಥ ರಕ್ಷಕ ಮುರುಗಯ್ಯ.
ಅನಾಥ ರಕ್ಷಕ ಮುರುಗಯ್ಯ.
ಮುರುಗ ಮುರುಗ ಮುರುಗಯ್ಯ.
ಮುರುಗ ಮುರುಗ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಪಂಚಮೃತ ಪ್ರಿಯನೋ ಮುರುಗಯ್ಯ.
ಪಂಚಮೃತ ಪ್ರಿಯನೋ ಮುರುಗಯ್ಯ.
ಕಾವಡಿ ಪ್ರಿಯನೋ ಮುರುಗಯ್ಯ.
ಕಾವಡಿ ಪ್ರಿಯನೋ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಮುರುಗ ಮುರುಗ ಮುರುಗಯ್ಯ.
ಮುರುಗ ಮುರುಗ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ.
ಓಂ ಶ್ರೀ ಸ್ವಾಮಿಯೇ ಅನ್ನಮೂಲ ಗಣಪತಿ ಭಗವಾನೇ ಆನಂದ ಚಿತ್ತನೇ ಅಲಂಕಾರ ಪ್ರಿಯನೇ.
ಶರಣಮಯ್ಯಪ್ಪ. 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 ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎರಡದಳದ ಕಮಲದಲ್ಲಿ ಹರಳಿ ಬಂದ ಲಿಂಗವೇ, ಮಧ್ಯ ಪ್ರಾಣಲಿಂಗವೇ, ಸತ್ಯ ಶಿವಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಮಧ್ಯ ಪ್ರಾಣಲಿಂಗವೇ, ಸತ್ಯ ಶಿವಲಿಂಗವೇ, ಶಿವಲಿಂಗವೇ.
ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ, ಮಧ್ಯ ಪ್ರಾಣಲಿಂಗವೇ, ಸತ್ಯ ಶಿವಲಿಂಗವೇ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಎಂಟು ದಳದ ಕಮಲದಲ್ಲಿ ಕಂಠನಾದ ಲಿಂಗವೇ, ಮಧ್ಯ ಪ್ರಾಣಲಿಂಗವೇ, ಸತ್ಯ ಶಿವಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ವಾಹನ ಶರಣಂ ಗಣೇಶ,
ಮೂಷಿಕ ವಾಹನ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ.
ಅಯ್ಯಪ್ಪ ಸೋದರ ಶರಣಂ ಗಣೇಶ,
ಅಯ್ಯಪ್ಪ ಸೋದರ ಶರಣಂ ಗಣೇಶ,
ಷಣ್ಮುಖ ಸೋದರ ಶರಣಂ ಗಣೇಶ,
ಷಣ್ಮುಖ ಸೋದರ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ.
ಹರಿಹರ ಸುತನೇ ಶರಣಂ ಗಣೇಶ,
ಹರಿಹರ ಸುತನೇ ಶರಣಂ ಗಣೇಶ,
ಅಂಬಾ ಸುತನೇ ಶರಣಂ ಗಣೇಶ,
ಅಂಬಾ ಸುತನೇ ಶರಣಂ ಗಣೇಶ,
ಗಣೇಶ ಶರಣಂ ಶರಣಂ ಗಣೇಶ.
ಗಣೇಶ ಶರಣಂ.
ನೀನೇ ಅಲ್ಲವೇ ಅಯ್ಯಪ್ಪ, ಸುಂದರ ರೂಪ ಸುಗುಣ ವಿಲಾಸ, ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿತ ಬಾರೋ ನಲಿಯುತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ನನಗೆ ಓಡಿ ಬಾರೋ ಅಯ್ಯಪ್ಪ.
ಅಂದಳ ರಾಜನ ರಾಜಕುಮಾರ ನೀನೇ ಅಲ್ಲವೇ ಅಯ್ಯಪ್ಪ, ಸುಂದರ ರೂಪ ಸುಗುಣ ವಿಲಾಸ ನೀನೇ ಅಲ್ಲವೇ. ಆಪತ್ ಬಾಂಧವ ಮುರುಗಯ್ಯ,
ಆಪದ್ ಬಾಂಧವ ಮುರುಗಯ್ಯ,
ಅನಾಥ ರಕ್ಷಕ ಮುರುಗಯ್ಯ,
ಅನಾಥ ರಕ್ಷಕ ಮುರುಗಯ್ಯ.
ಮುರುಗ ಮುರುಗ ಮುರುಗಯ್ಯ,
ಮುರುಗ ಮುರುಗ ಮುರುಗಯ್ಯ,
ಸ್ಕಂದ ಮುರುಗ ಮುರುಗಯ್ಯ,
ಸ್ಕಂದ ಮುರುಗ ಮುರುಗಯ್ಯ,
ಪಂಚಮೃತ ಪ್ರಿಯನೋ ಮುರುಗಯ್ಯ,
ಪಂಚಮುಖ ಪ್ರಿಯನೋ ಮುರುಗಯ್ಯ,
ಕಾವಡಿ ಪ್ರಿಯನೋ ಮುರುಗಯ್ಯ,
ಕಾವಡಿ ಪ್ರಿಯನೋ ಮುರುಗಯ್ಯ.
ಸ್ಕಂದ ಮುರುಗ ಮುರುಗಯ್ಯ
ಕಂದ ಮುರುಗ ಮುರುಗಯ್ಯ
ಮುರುಗ ಮುರುಗ ಮುರುಗಯ್ಯ
ಮುರುಗ ಮುರುಗ ಮುರುಗಯ್ಯ
ಸ್ಕಂದ ಮುರುಗ ಮುರುಗಯ್ಯ
ಕಂದ ಮುರುಗ ಮುರುಗಯ್ಯ.
ಓಂ ಶ್ರೀ ಸ್ವಾಮಿಯೇ ಅನ್ನಮೂಲ ಗಣಪತಿ ಭಗವಾನೇ ಆನಂದ ಚಿತ್ತನೇ ಅಲಂಕಾರ ಪ್ರಿಯನೇ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಅಯ್ಯಪ್ಪ ಕಿಲ್ಲಾಳಿ ವೀರನೇ ಕಿಲ್ಲಾಳಿ
ಭಕ್ತರನ್ನೆಲ್ಲ ಕಾಯಲು ಧರೆಗೆ ಓಡಿ ಬಾರೋ ಅಯ್ಯಪ್ಪ.
ತಾಯಿಯ ಬಯಕೆಯ ತೀರಿಸಲೆದ್ದು ಹುಲಿಯ ಹಾಲನು ತಂದಪ್ಪ, ಆಪತ್ತಾಂಧವ ಅನಾಥ ರಕ್ಷಕ ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ.
ಸ್ವಾಮಿಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ದೇವಪ್ಪ ಬರ್ತೀವಪ್ಪ ಕಾಳಪ್ಪ ಇಳಿದನ್ನ ಕಾಪಾಡಪ್ಪ ಮನವಾಸ ಕಾನನವಾಸ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದಕ ತೋಂ ತೋ
ಓಂ ಶ್ರೀ ಸ್ವಾಮಿಯೇ ಮೂಲ ಗಣಪತಿ ಭಗವಾನೇ, ಸುಬ್ರಹ್ಮಣ್ಯ ಸೋದರನೇ, ಹರಿಹರ ಪುತ್ರನೇ, ಆಪದ್ಬಾಂಧವನೇ, ಅನಾಥ ರಕ್ಷಕನೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಓಂ ವಿಲ್ಲಾಳಿ ವೀರನೇ.
ಯಾರ ಕಾಣ ಸ್ವಾಮಿ ದಿಂದಕ ತೋಂ ತೋಂ ಚಿನ್ನಾಡಯ್ಯಪ್ಪ ಅವಕ್ಕೆ ಅವಕ್ಕೆ ಅಯ್ಯಪ್ಪ ಪಚ್ಚೆ ಹೂವ ಪಲ್ಲಕ್ಕಿ ಪಚ್ಚೆ ಹೂವ ಪಲ್ಲಕ್ಕಿ ಸ್ವಾಮಿಯಪ್ಪ ಶರಣಮಪ್ಪ
ನೀಡಿದ ತಾಯಿ ತಂದೆ ಅವರ ಪಾದಕ್ಕೆ ನಮೋ ನಮೋ.
ಮಾಲೆಯ ಧರಿಸಿದ ಗುರುಸ್ವಾಮಿಗೆ ನಿಮ್ಮಯ ಪಾದಕ್ಕೆ ನಮೋ ನಮೋ. ಜನ್ಮವ ನೀಡಿದ ತಾಯಿ ನಿಮ್ಮಯ ಪಾದಕ್ಕೆ ನಮೋ. ನೀಡಿದ ತಾಯಿ ತಂದೆಗೆ ಅವರ ಪಾದಕ್ಕೆ ನಮೋ ನಮೋ. ತಂದೆಗೆ ಅವರ ಪಾದಕ್ಕೆ ನಮೋ ನಮೋ.
ಕರಿಮಲೆ ವಾಸನೆ ನಮೋ ನಮೋ, ಎರಿಮಲೆ ವಾಸನೆ ನಮೋ ನಮೋ. ಜನ್ಮವ ನೀಡಿದ ತಾಯಿ ತಂದೆಗೆ
ಸುತ್ತಿ ಬಂದು ಅಯ್ಯಪ್ಪನ್ ಪಾದ ಸೇರು ಮಲ್ಲಿಗೆ,
ಸುತ್ತೋ ಸುತ್ತೋ ಮಲ್ಲಿಗೆ, ಎರಡು ಸುತ್ತಿನ ಮಲ್ಲಿಗೆ.
ಸುತ್ತ ಸುತ್ತ ಮಲ್ಲಿಗೆ.
ಕಿಲ್ಲಾಳಿ ವೀರನೇ ಕಿಲ್ಲಾಳಿ ವೀರನೇ ಕಿಲ್ಲಾಳಿ ವೀರನೇ ರಾಜಾದಿ ರಾಜನೇ ರಾಜಾದಿ ರಾಜನೇ ಯಾರ ಕಟ್ಟ ಸ್ವಾಮಿಯೇ ಅಯ್ಯಪ್ಪ ಕಿಲ್ಲಾಳಿ ವೀರನೇ ಕಿಲ್ಲಾಳಿ ವೀರನೇ ರಾಜಾದಿ ರಾಜನೇ.
ಬಾರೋ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ಧರೆಗೆ ಅಯ್ಯಪ್ಪ, ಮಾಮಲೆ ವಾಸ ಮಣಿಕಂಠ ದೇವ ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ಧರೆಗೆ ಓಡಿ.
ನೀನೇ ಅಲ್ಲವೇ ಅಯ್ಯಪ್ಪ, ಸುಂದರ ರೂಪ ಸುಗುಣ ವಿಲಾಸ ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ಧರೆಗೆ ಓಡಿ ಬಾರೋ ಅಯ್ಯಪ್ಪ.
ಪಂದಳ ರಾಜನ ರಾಜಕುಮಾರ ನೀನೇ ಅಲ್ಲವೇ ಅಯ್ಯಪ್ಪ, ಸುಂದರ ರೂಪ ಸುಗುಣ ವಿಲಾಸ ನೀನೇ ಅಲ್ಲವೇ ಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ಧರೆಗೆ
ಭಕ್ತರನ್ನೆಲ್ಲ ಕಾಯಲು ಧರೆಗೆ ಓಡಿ ಬಾರೋ ಅಯ್ಯಪ್ಪ.
ತಾಯಿಯ ಬಯಕೆಯ ತೀರಿಸಲೆಂದು ಹುಲಿಯ ಹಾಲನು ತಂದಪ್ಪ, ಆಪತ್ತಾಂಧವ ಅನಾಥ ರಕ್ಷಕ ನೀನೇ ಅಲ್ಲವೇ ಅಯ್ಯಪ್ಪ.
ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ.
ಸ್ವಾಮಿಯಪ್ಪ ಸ್ವಾಮಿಯಪ್ಪ, ಶರಣಮಪ್ಪ ಶರಣಮಪ್ಪ, ದೇವಪ್ಪ, ಬರ್ತೀವಪ್ಪ, ಕಾಳಪ್ಪ, ಇಳಿದನ್ನ ಕಾಪಾಡಪ್ಪ, ಎಲ್ಮನವಾಸ ಕಾನನವಾಸ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದಕ ತೋಂತೋ.
ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಭಕ್ತರನ್ನೆಲ್ಲ ಕಾಯಲು ಧರೆಗೆ ಓಡಿ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ನಿನಗ ತೋಂತೋ.
ಓಂ ಶ್ರೀ ಸ್ವಾಮಿಯೇ ಮೂಲ ಗಣಪತಿ ಭಗವಾನೇ, ಸುಬ್ರಹ್ಮಣ್ಯ ಸೋದರನೇ, ಹರಿಹರ ಪುತ್ರನೇ, ಆಪದ್ಬಾಂಧವನೇ.
ವಿಶಾಲಾಕ್ಷಿ ಕರೆದರೆ ಬರುವೆ ಕರುಣೆಯ ತೋರೆ, ಕಾಪಾಡು ಬಾ ತಾಯೇ ನಮ್ಮನ್ನು ಕಾಪಾಡು ಬಾ ತಾಯೇ.
ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ ತಾಯೇ.
ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಕಾಶಿ ನಮ್ಮನ್ನು ಕಾಪಾಡು ಬಾ ತಾಯೇ.
ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ ಕರೆದರೆ ಬರುವೆ ಕರುಣೆಯ ತೋರೆ, ಕಾಪಾಡು ಬಾ ತಾಯೇ ನಮ್ಮನ್ನು ಕಾಪಾಡು ಬಾ ತಾಯೇ.
ಕಾಶಿ ವಿಶಾಲಾಕ್ಷಿ, ಕರೆದರೆ ಬರುವೆ ಕರುಣೆಯ ತೋರೆ, ಕಾಪಾಡುವ ತಾಯೇ ನಮ್ಮನ್ನು ಕಾಪಾಡುವ.
ಗಿರೀಶನೇ, ಅಯ್ಯಪ್ಪ ಸ್ವಾಮಿಯೇ, ಬಿಲ್ಲಾಳಿ ವೀರನೇ, ಸುಬ್ರಹ್ಮಣ್ಯ ಸ್ವಾಮಿಯೇ, ನಿತ್ಯ ಬ್ರಹ್ಮಚಾರಿಯೇ, ಕರಿಮಲೆ ಶಾಸ್ತ್ರವೇ, ಗುರುವಿನ್ ಗುರುವೇ. ಕ್ಲಾರ್ಕ್ ಕೊಡಿ, ಕ್ಲಾರ್ಕ್ ಒಂದು ನಿಮಿಷ. ಕ್ಲಾರ್ಕು ಸ್ವಾಮಿ ಅಡ್ಡ ಬರ್ಬೇಡಿ, ಒಬ್ಬರು ಆರಿಸ್ಬೇಡಿ ಹೇಳಿದ್ದೀನಿ. ಮೇಣ ಮೇಣ ಅಲ್ಲ ಆಯ್ತು, ಮೇಣ ಕೊಡು ಬೇಗ. ಅಲ್ಲೇ ನೋಡಿ ಮೇಣ ಮ್ಯಾಗಡೆ,
ಅಲ್ಲಿ ಬ್ಯಾಗ್ ಮೇಲೆ, ಬ್ಯಾಗ್ ಮೇಲೆ.
ಅಲ್ಲೇ ಐತೆ ನೋಡ್ರಿ ಎದುರುಗಡೆ. ಅಯ್ಯ ಅಲ್ಲಿ ಮೇಣ ಇಲ್ಲಿ ಬಂದ್ರಿ, ಇವಾಗಲೇ ಬರ ಸಾಕು.
ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ
ಒಂದ್ ಕೈ ಬಿಡ್ಸ್ರಿ, ಇರೋ ಸಂಕಲ್ಪ ಸೈಡ್ ಕುಂತ ಸ್ವಾಮಿ ನೀನು. ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಹರಿಹರ ಸುತನೇ, ಆಪತ್ ಬಾಂಧವನೇ, ಅನಾಥ ರಕ್ಷಕನೇ, ಚಂಗೋವಿಲ್ಲ
ಶರಣಯ್ಯಪ್ಪ ಅಯ್ಯಪ್ಪ.
ಸ್ವಾಮಿ ಅಲ್ಲಿ ಯಾರನ್ನ ಅಕ್ಷತೆ ತಗೊಂಬನ್ನಿ.
ಅರಸನೇ. ಅಕ್ಷತೆ ಅಕ್ಷತೆ ಸುತನೇ, ಆಪತ್ ಬಾಂಧವನೇ, ಅನಾಥ ರಕ್ಷಕನೇ, ಚಂಗೋವಿಲ್ಲ ಅರಸೇ, ಚಾರಿಯೇ, ಗುರುವೇ, ಗುರುವಾಯೂರಪ್ಪನೇ, ಅಯ್ಯಪ್ಪ ಸ್ವಾಮಿಯೇ, ಆನಂದ ಚಿತ್ತನೇ, ಲಾಳಿ ವೀರನೇ, ಮಣಿ ಕಂಠನೇ, ಕಾನನ ವಾಸನೆ, ಕರ್ಪೂರ ಪ್ರಿಯನೇ, ಕರಿಮಲೆ ವಾಸನೆ, ಕರ್ಪೂರ ಪ್ರಿಯನೇ, ಓಂ ಶ್ರೀ ಸ್ವಾಮಿಯೇ, ಪ್ರಿಯನೇ, ಅಚ್ಚಂಗೋವಿಲ್ ಅರಸೇ, ನಿತ್ಯ ಬ್ರಹ್ಮಚಾರಿಯೇ, ಓಂ ಶ್ರೀ ಸ್ವಾಮಿಯೇ.